Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಹೊಲಕ್ಕೆ ಶುಂಠಿ ಹಾಕ್ತಾ ಇದ್ದೀವಿ. ಹಾಗಾಗಿ ಇವತ್ತು ಬೆಳಗ್ಗೆನೇ ಬೇಗನೆ ಎದ್ದು ಐದುವರೆಗೆ ಟಿಫನ್ ಮಾಡ್ತಾ ಇದ್ದೀನಿ. ಟಿಫನ್ ಬಂದ್ಬಿಟ್ಟು ಟೊಮೊಟೊ ಬಾತು. ಜಾಸ್ತಿ ನಾನು ಟೊಮೊಟೊ ಬಾತು ಇಲ್ಲ ಪಲಾವ್ ಏನಾದರೂ ಮಾಡ್ತೀನಿ. ಏಕೆಂತಂದರೆ ಸೊ ಬೇರೆ ಟಿಫನ್ ಎಲ್ಲ ಚಪಾತಿ ರೊಟ್ಟಿ ಎಲ್ಲ ಎಲ್ಲರಿಗೂ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಇದು ಬೇಗನೆ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಟೊಮೊಟೊ ಬಾತ್ನೇ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಕಾವ್ಯ ಹಾಕ್ಯಾರ.
ಏ ಕುಯ್ಕೆ ಬರ್ಲವ ಬಜ್ಜಿ ಮೆಣ್ಸಿನ್ಕಾಯಿನೂ ಮುಳಗಾಯಿನೂ ಅಲ್ಲಿ.
ಹ್ಞೂ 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 ಟಿಫನ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ.
ಯಾ
ಅಷ್ಟರಲ್ಲಿ ಆಂಟಿನೂ ಕೂಡ ಬಂದರು.
ಐಟಮ್ ಇಲ್ಲ.
ಈಗ ನಿಮಗೆ ಹೆಂಗೆ ಜಗಳಂಗೆ ಮಾಡ್ಯಾರೋ ಹಂಗೆ ಮಾಡಬೇಕು.
ಜನಗಳಿಂದ ನಮಗೆ ಬೇಕಾಯ್ತೆ ಇಲ್ಲ.
ಬೇಯಕ್ಕಾಯ್ತಿಲ್ಲ, ಬ್ಲೌಸ್ ಒಲೆ ಕೊಟ್ಟು ಬರಲಿಲ್ಲ.
ನೆನ್ನೆ ಕೊಟ್ಟು ಬರೋದಾಯ್ತು ಬಾ.
ಮುಖಂಡ ಸೀರೆ ತಗೊಬರಕೈತಿಲ್ವಲ್ಲ, ನಂಗೆ ಏನು ಮಾಡೋಣ? ಪ್ರಮೋಷನ್ ಸೀರೆ ನಮ್ಮ ಮೊಬೈಲಾರ ಮೂಲ್ಗಿಲ್ಗೆ ಹೆಸ್ರಾಯ್ತು.
ಸುಮ್ಮನೆ ಅಲ್ಲೇ ಇರಲಿ, ಧೂಳು ಹೊಡೀಲಿ.
ನನಗೆ ನಾನು ಹೇಳಿದ್ ಕೇಳಕ್ಕಲ್ಲ ನೀವು.
ಏನು?
ಹೇಳಿದ್ನಲ್ಲ ಹಂಗೆ ಮಾಡಿ ಸುಮ್ಮನೆ.
ಈಗ ಮಾಡೋಕ್ಕಾಗಲ್ಲ, ಆಮೇಲೆ ಮಾಡ್ತೀನಿ ಬಾ.
ಈಗಲ್ಲ, ಆಮೇಲೆ.
ಹ್ಞೂ, ಹೊಲ್ತಕ್ಕೆ ಹೋಯ್ತೀನಲ್ಲ, ಆಗ ಮಾಡ್ತೀನಿ.
ನಾನು ಇರ್ಬೇಕಾಗ. ಓ ಏ ಬಂದ್ರಲ್ಲ, ಹಾಲು ಕುಡಿ. ಬಂದಿರಲ್ಲ.
ಊಟ ಮಾಡಿ ಎಷ್ಟೊತ್ತಿಗೆ ಬಂದರೆ?
ಇತ್ತು ಅಲ್ಲಿ ಇದ್ರೊಳಗೆ ಐತೆ ನೋಡು, ಅಟ್ಟಿ ಕೊಡ್ಸು ಕೊಡಟ್ಟೆ ಹಂಗೆ.
ಟಿಫನ್ ಎಲ್ಲ ರೆಡಿ ಆಯಿತು. ಇವಾಗ ತೋಟದ ಹತ್ರ ಕೊಟ್ಟು ಕಳಿಸ್ಬೇಕು. ಮಧ್ಯಾಹ್ನ ಅಡುಗೆ ಕೂಡ ಮಾಡಬೇಕು. ಈ ವರ್ಷ ಎರಡೂವರೆ ಎಕರೆಗೆ ಹಾಕಿಸ್ತಾ ಇದ್ದೀವಿ. ವರ್ಷ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಹಾಕಿಸ್ತಾ ಇದ್ದೀವಿ. ನೋಡೋಣ ಏನಾಗುತ್ತೆ ಏನೋ ಗೊತ್ತಿಲ್ಲ. ಸೊ ಇವಾಗ ಹಸ್ಬೆಂಡ್ ಬರ್ತಾರೆ, ಕಾಲ್ ಮಾಡಿದರು, ಆಯಿತಾ ಟಿಫನ್ ಅಂತ ಅಂದ್ಬಿಟ್ಟು. ಸೊ ಇವಾಗ ಎಲ್ಲ ರೆಡಿ ಆಗಿದೆ, ಕೊಟ್ಟು ಕಳ್ಸೋದಷ್ಟೇ ಇರೋದು.
ತೋಟದ ಹತ್ರ ತೊಗೊಂಡು ಹೋದ್ರು ನಮ್ಮ ಹಸ್ಬೆಂಡು. ಆಂಟಿ ಮನೆಗೆ ಹೋಗ್ತಾ ಇದ್ದೀನಿ, ಟೊಮೊಟೊ ಭಾತನ್ನ ತೊಗೊಂಡು ಅಲ್ಲೇ ಟಿಫನ್ನ ಒಟ್ಟಿಗೆ ತಿನ್ನೋಣ ಅಂತ ಅಂದ್ಬಿಟ್ಟು ಆಂಟಿ ರೊಟ್ಟಿ ಮಾಡಿದ್ದಾರೆ. ಜಾಸ್ತಿ ಆಂಟಿ ರೊಟ್ಟಿ ಮಾಡ್ತಾ ಇರ್ತಾರೆ. ಸೊ ರೊಟ್ಟಿ ಮಾಡಿದಾಗಲೇ ನಾನು ಅವ್ರ ಮನೆಗೆ ಟಿಫನ್ ತಿನ್ನೋಕ್ಕೆ ಹೋಗೋದು. ಇಲ್ಲೇ ಒಟ್ಟಿಗೆ ತಿನ್ನೋಣ ಬಾ ಅಂತ ಅಂದರು. ಅದಕ್ಕೆ ಅಲ್ಲಿಗೆ ತೊಗೊಂಡು ಹೋದೆ, ಒಟ್ಟಿಗೆ ತಿನ್ನೋಣ ಅಂತ ಅಂದ್ಬಿಟ್ಟು.
ಆಗಲ್ಲ, ಇದು ಚೆನ್ನಾಗೈತೆ ಪಲಾವ್.
ಪಲಾವ್ ನೋಡಿ.
ಸೂಪರ್.
ಸೊಸೈಟಿ ಅಕ್ಕಿ ತಿನ್ಬೇಕು ಅಂತಲೇ ಮಾಡಿರೋದು.
ರುಚಿ ಚೆನ್ನಾಗೈತೆ.
ಹಾಂ.
ಚೆನ್ನಾಗೈತೆ, ಚೆನ್ನಾಗೈತೆ ಕಣೆ.
ಆಂಟಿ, ಸೊಸೈಟಿ ಅಕ್ಕಿನೇ ರುಚಿ ಅಲ್ವಾ ಅಂಗಡಿ ಅಕ್ಕಿಗಿಂತ?
ನಮಗೆ ಅಭ್ಯಾಸ ಆಯ್ತಲ್ಲ, ನಮಗೆ ಸೊಸೈಟಿ ಅಕ್ಕಿ ಅನ್ನ ಇಷ್ಟಪ್ಪ.
ಹ್ಞೂ,
ಈ ಯಾವುದೋ ಒಟ್ಟಿಗೆ ನಮ್ಗೆ ಅನ್ನ ಒಟ್ಟಿಗೆ ನಮ್ಗೆ ಸಣ್ಣ ಅಕ್ಕಿ ಬೇಕು ಅಂತ ಏನಿಲ್ಲ. ಸೊಸೈಟಿ ಅಕ್ಕಿ ಯಾರು ನೀನು ಸಣ್ಣ ಅಕ್ಕಿ ಹಾಕ್ತೀನಿ ಅಂತಿದ್ದೆಲ್ಲ, ಸೊಸೈಟಿ ಅಕ್ಕಿ ಹಾಕು ಅಂದ್ನಲ್ಲ ನೋಡಿ, ಎಷ್ಟು ಚೆನ್ನಾಗೈತೆ ಪಲಾವು.
ನಾವು ಸಣ್ಣ ಅಕ್ಕಿ ಯಾಕೆ ಮಾಡಿವೆ?
ಹ್ಞೂ, ನಾನು ಅದಕ್ಕೆ ಸೊಸೈಟಿ ಅಕ್ಕಿ ಹಾಕ ಚೆನ್ನಾಗಿದ್ದು ರುಚಿ ಆಯ್ತೈತೆ ಅನ್ನೋದು. ಚೆನ್ನಾಗಿಲ್ವಾ? ಚೆನ್ನಾಗೈತೆ ಕಣೆ. ಅಯ್ಯೋ ನೀನು ಸಣ್ಣ ಅಕ್ಕಿನೇನು ಇದನ್ನೇನು, ಇದು ಸೂಪರ್ ಐತೆ.
ಟೇಸ್ಟ್ ಮಾತ್ರ.
ಹ್ಞೂ, ಭಾರಿ ಚೆನ್ನಾಗೈತೆ.
ನಾನು ತಿಂದಿಲ್ಲ.
ರೊಟ್ಟಿ ತಿನ್ನು, ತಿನ್ನಿವಂತೆ. ನಾ ತಿನ್ನೋಕೆ ಬೇರೆಯವ್ರು ನಮಗೆ ತಿನ್ನಂಗೈತೈತೆ ಅಂತಾರೇನೋ ಪಾಪ.
ಎಲ್ಲೋದ್ರ ಅವರು?
ಮಧ್ಯಾಹ್ನನೂ ಕೂಡ ಅಡುಗೆ ಮಾಡಬೇಕಾಗಿತ್ತು. ಅವರು ಲೇಬರ್ಸ್ ಬೇಗನೆ ಹೊರಟೋದ್ರು, ಹಾಫ್ ಡೇನೇ. ಯಾಕೆಂತಂದರೆ ಅವ್ರದ್ದು ಯಾವುದೋ ರಿಲೇಷನ್ದು ಫಂಕ್ಷನ್ ಇತ್ತಂತೆ, ಹೋಗಬೇಕು ಅಂತ ಅಂದ್ಬಿಟ್ಟು ಹೋದರು. ಸೊ ಮಧ್ಯಾಹ್ನ ಅಡುಗೆ ಮಾಡಲಿಲ್ಲ. ಆಂಟಿ ತೋಟ ನಮ್ಮ ತೋಟ ಪಕ್ಕ ಪಕ್ಕನೇ. ಸೊ ನೋಡಿ ಅಲ್ಲಿ ಆಂಟಿ ಇವತ್ತು ಕೆಲಸ ಐತೆ ಅಂತ ಅಂದ್ಬಿಟ್ಟು ಇಬ್ಬರೂ ಕೂಡ ಬೇಗನೆ ಬಂದ್ವಿ. ಆಂಟಿಯಲ್ಲಿ ಎಡೆಮಟೆ ಎತ್ತಾಕ್ತಾ ಇದ್ದಾರೆ. ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ದೂರ ಇದ್ದಾರೆ ಅಂತ ಅಂದ್ಬಿಟ್ಟು.
ಎಡೆಮಟೆ ಇಟ್ಕೊತಾ ಇದ್ದಾರೆ.
ಹಂಗೆ
ಹಾಂ,
ಇದು ಟಾರ್ಪಲ್ ತಬರ ಚೀಲ ಅಲ್ಲಿ ಮಿಶ್ಮನ್ ತಗ ಬಕೆಟ್ ತಬರ ಸಾಕು. ಆಮೇಲೆ ಅಲ್ಲಿ ಮಿಶ್ಮನ್ ತಗೊಂಡವನ.
ಈಗ ಬಕೆಟ್ ತರಬೇಕಾ?
ಇವಾಗ ಇದು
ಹಾಂ, ಬಕೆಟ್ಗಳು ತವಲ್ಲ.
ಇವು ಕುಡ್ಲಿರೋದು?
ಇವೆಲ್ಲ ಅಲ್ಲೇ ಮಿಶ್ಮನ್ ತಗೊಂಡವನ.
ಹ್ಞೂ,
ಈಗ ಇಲ್ಲಿ ಮ್ಯಾಕ್ ಬಿಡಕ ತಬಲ್ ನಾಳೆಗೆ ಮತ್ತಾಡಕ್ಕೆ.
ಎಲ್ಲಿ ಮಾಡಬೇಕೀಗ?
ಮರ ಕಡೆಗೆ ಉಂಟಕ್ಕೆ.
ಶುಂಠಿ ಹಾಕೋರು ಹಾಫ್ ಡೇನೇ ಹೋದರು. ಇನ್ನೇನು ನನಗೇನಲ್ಲಿ ಕೆಲಸ ಇರಲಿಲ್ಲ, ಹಾಗಾಗಿ ಇಲ್ಲಿ ಆಂಟಿ ತೋಟದ ಹತ್ರ ಬಂದೆ.
ನೀರು ಏ
ಅಯ್ ಪಲಾವ್ ತಿನ್ನಿರ್ಲಾ? ಓ
ಇಲ್ಲ ತಗಿ, ನೀರ್ ಕೊಡಿ ಅತ್ತಗಿ.
ಅವಳು ಕುಡಿತಲ್ವೇನಮ್ಮ?
ಹಂಗ ಮಾತಾಡ್ಕೊಂಡು ಈ ಸಂಜೆ ಬಿಡು ಸಾಕು. ಸಂಜೆ ಬರ ಸಾಕು.
ಕೈ ನಂದು ಅಕ್ಕ
ನೀರ್ ಕೊಡಿ.
ನಂಗೆ ರೊಟ್ಟಿ.
ಇದ್ರ ಮ್ಯಾಕ ಯಾಕೆ ತಿಂದಿರ್ಲ ಪಲಾವ?
ಬಾಳ
ಇಲ್ಲ, ಏನಿಲ್ಲ ಇದ್ರಲ್ಲೇ.
ಹಂಗೆ ನಾವು ರೊಟ್ಟಿ ಪ್ರಿಯರು. ಆ ಹುಡುಗ ವಿಡಿಯೋ ಮಾಡ್ತಂತ ಅಲ್ಲಿ ಅದಕ್ಕೂ ಐತಿ ಬೈಕಿಂದಕ್ಕೆ. ಇದೆಯಾ ಸೀಮಾ ಹುಡುಗ ಬನ್ನಿ ಐತಿ.
ಕೊಳ್ಳೆ ಇದು ಬೇಕಾ ಇದು ಬೇಕಾ ಗಟ್ಟಿಗಿರೋದು ಇದು ತಡಲೆ.
ಇರ್ಲಿ ಬಿಡಿ.
ಅಯ್ಯ ಏನು ಗಟ್ಟಿಗೇನು ಮತ್ತಾಗಂಗೆ ಕತ್ತರ್ಸಂಗಿಲ್ಲ ಸುಮ್ ಕುತ್ಕ. ಎಳ್ಳೆ ಇತ್ತೆ ಅಯ್ಯೋ ಊಟ
ಸಣ್ಣ ಸೋನೆ ಬತ್ತೈತಿ. ಝೂಮ್ ಆಗ್ತೀನಿ ನೋಡಿ. ಮಗನ ನಮ್ಮ ಯಜಮಾನ್ರು ಬತ್ತಾವನೇ ನನ್ನ ಮಗ.
ತಳೆ ದೀಕ್ಷೆ ತಳವ
ಕಷ್ಟಪಟ್ಟು ಕೆಲಸ ಮಾಡ್ತೈತೆ ಅಲ್ಲಿ.
ಕರಿ ಇಲ್ಲಿ ಬಂದು ತಿಂತವೇನ ಅವು.
ಹಾಂ
ಮಿತಾನೆ ಮತ್ತೆ ರಿತ್ವಿಕ್.
ಅಯ್ ಪಲಾವ್ ಹಿಂಗ ತಗೊಂತೀನಿ ನಾನು ಇದ್ರಲ್ಲಿ.
ಹೋಗ್ಲಿ.
ಇಲ್ಲ, ಕೈ ಕೊಡ್ತೀನಿ.
ಅಯ್ ಬಾಳದೆಲ್ಲ ತರಿರ್ಲ ಚಂದ ಬಾಳದೆಲ್ಲ.
ಕೈ ತಾನೇ ಕೊಟ್ರ ದೇವ್ರು. ಅಲ್ಲೇ ಇತ್ತ ತಗೋ. ದೇವ್ರ ಕೈ ಕೊಟ್ಟೈತೆ, ತಿನ್ನಮ್ಮ ಕೈಯಲ್ಲೇ.
ಅಯ್ಯೋ ಈಗ ಅಲ್ಲಿಂದ ಟೈಮ್ ಇಲ್ಲ ನನಗೆ ಹೋಗಿ ಕುಯ್ಕೆ ಬರಕ್ಕೆ.
ಅಂತೆ.
ಜೂಮ್ ಹಾಕಿದಿ.
ಕೂಸು ನೋಡಿ ಹೆಂಗೋಯ್ತೈತದೆ.
ಓ ಕೂಸು.
ಒಂದು ಕೂಸು ಸಣ್ಣ ಕೂಸು.
ಹೂಕೋಸು.
ಅಯ್ಯ ಮುಸ್ಕ ಏನಾರು ಕೊಡಿರ್ಲ? ಏ ಬಾಕ್ಸಿನ ಮುಸುಕ್ ಕೊಡ್ರಿ ನಿಮ್ ಕುಕ್ಕುರ್ಸ.
ಹ್ಮ್ ಏನಮ್ಮ ಅದ್ರಲ್ಲಿ ತಿನ್ನು.
ಇದ್ರಲ್ಲಿ ಯಾರ ಅಲ್ಲಿ ಫೋನಲ್ಲಿ ನಗಾಡಾರು ಆಟ ಬಾಕ್ಸಲ್ಲಿ.
ಅಯ್ಯೋ ತಿನ್ನಾಂಟಿ ಸುಮ್ಮನೆ ಕೈ ಹಾಕಿ ಹಂಗೆ ಹಸಿದ್ಯಲ್ಲ
ಅಯ್ಯ ಹಿಂಗ ಒಣಗ್ದಂಗ ಆಗಿತ್ತಲ್ಲ.
ತಿನ್ನಿ. ಹ್ಞೂ ಅದಿನ್ನ ಎಷ್ಟೈತೆ ಇನ್ಯಾಕೆ?
ಏ ಪಲಾವ್ ಐತ ನೋಡಿ ಅಲ್ಲಿ ಹುಡ್ಗಂಗೆ ಇಟ್ಟಕ್ಕೆ ಮಣಿಗೆ ಐತಾ?
ಹ್ಞೂ ಐತೆ. ಯಾವ ಹುಡುಗ ಐತಿನಿ. ಹ್ಞೂ
ಆಟ ಮಾತ್ರ ಸಖತ್ತಾಗಿತ್ತು.
ಪಲಾವ
ಹ್ಞೂ
ಎಷ್ಟು ಟೈಮ್ ಕತೆ?
ಮುಡ್ಲು ಬತ್ತಾವ.
ಎರಡು ಐವತ್ತೊಂದು.
ಹಂಗೆ ಬಂದು
ಒಂದೊಂದು ಒಂದೊಂದು ಅವರ್.
ಒಂದೇ ಗಂಟೆ ಫಿಲಮ್ ಮುಗಿತಾರಲ್ಲ.
ತಲೆ ಎಲ್ಲ ನೋಡಿ ಹೆಂಗೈತೆ, ಕಟ್ ಮಾಡಿಸಿ ಎಣದ್ರೆ ನಿಲ್ಲದೇ ಇಲ್ಲ.
ಮತ್ತೆ ಬರೀ ಹುಡುಗರವು ತಮಾಷೆ ಹೋಗ್ತಾರಲ್ಲ, ಅವನೇ ಜಾಸ್ತಿ ನಾನು ನೋಡೋದು. ಅದನ್ನೇ ಹೊಡಿತೀನಿ.
ಆಮೇಲೆ ನೀರ್ ಆಟಾಡ್ತಿಲ್ಲ ಅಲ್ಲಿ.
ಶುಂ ಶುಂಠಿ ಹಾಕೋರಿಗೆ ಬೆಳಗ್ಗೆ ಟಿಫನ್ ಕೊಟ್ಟು ಕಳಿಸಿದೆ, ಅದೆಲ್ಲ ಹಂಗೆ ಮಿಕ್ಕಿತ್ತು.
ಮನೆ ಕಡೆಲ್ಲ ಒದ್ದಾಡದ್ಲ, ಮನೆ ಕಡೆ ಒದ್ದಾಡದ್ಲ.
ಇವಾಗ ನಾವು ಅದನ್ನೇ ತಿಂತಾ ಇದ್ದೀವಿ. ಆಂಟಿ ಮನೆಯಿಂದ ರೊಟ್ಟಿ
ಅಲ್ಲಲ್ಲ,
ಮತ್ತೆ ಇಲ್ಲ ಎಲ್ಲ ನೀರೋಗಿದೆ.
ತಗೊಂಬಂದಿದ್ರು, ರೊಟ್ಟಿ ಪಲಾವ್ ಟೊಮೊಟೊ ಬಾತು ಎಲ್ಲ ತಿಂತಾ ಇದೀವಿ.
ಅಲ್ಲಿ ನೀರ್ ಆರ್ತೈತೆ ಅಲ್ಲಿ ನೋಡ, ದೂರದಲ್ಲಿ ನೀರ್ ಆರ್ತೈತಿಲ್ಲ ಅಲ್ಲಿ, ಅಲ್ಲಿ ಆಟ ಆಡ್ತಿದ್ದ ಹುಡುಗರುವೆ.
ಇವತ್ತು ತೋಟದ ಹತ್ರ ವರ್ಕಿಂಗ್ ಕೆಲಸ, ಎಡೆಮಟ್ಟೆ ಬಾಚೋದು ಎಲ್ಲ.
ಎಡಮಟ್ಟೆ ಬಾಚೋದೆಲ್ಲ ಕೆಲಸ ವರ್ಕಿಂಗು, ಅದನ್ನೇನು ವಿಡಿಯೋ ಮಾಡಲಿಲ್ಲ.
ನಾನು ಇವಾಗ ಆಟ ಆಡ್ತೀನಿ.
ಬಡ
ಎಲ್ಲ ತೋಟದ ಹತ್ರ ಬಂದಿದ್ವಿ ಕೆಲಸ ಮಾಡ್ಕೊಂಡು. ರೊಟ್ಟಿ ತಿನ್ನರ್ ತಿಂತಾ ಇದೀವಿ, ಪಲಾವ್ ತಿನ್ನರ್ ತಿಂತಾ ಇದೀವಿ.
ಆಂಟಿ ಆಟ್ ಬಾಕ್ಸ್ನ ಎತ್ಕೊಂಡಿದ್ದಾರೆ.
ಚೆಲ್ತೀನಿ ಅಂತ ಸಂಜು ಆಲ್ಟ್ ಬಾಕ್ಸ್ಗೆ ಹಾಕೊಟ್ಟಾಳ,
ಪಾಪ ಚಿಕ್ಕ ಮಗು ಚೆಲ್ಲುತ್ತೆ ಪ್ಲೇಟಿಗೆ ಹಾಕಿದ್ರೆ ಅಂತ ಅಂದ್ಬಿಟ್ಟು
ಚೆಲ್ಕೊಂಡ್ ತಿಂತೀನಿ ಅಂತ.
ಐ ಮಿತಾನೆ, ಐ
ಇದು ಯಾರು ನಂಗಂತ
ರೊಟ್ಟಿ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ.
ನಾನು ನಾನು
ವಿಡಿಯೋ ಮಾಡ್ಕೊಂಡು ರೊಟ್ಟಿ ತಿನ್ನೋಕ್ಕಾಗಲ್ಲ.
ಕಣ ವಿಡ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ನನ್ನ ಮಗಳನ್ನ ಆಂಟಿ ಮಿಷಿನ್ ಮನೇಲಿ
ಅಯ್ಯೋ ಅಲ್ಲ ಹಾಸಿಗೆ ಮೇಲೆ ಬರವ.
ಮಿಷಿನ್ ಮನೇಲಿ ಮಲಗಿಸ್ಬಿಟ್ಟು ಮನೆಕೊಂಡು ಆಟಾಡ್ತಾ ಆಟಾಡ್ತಾ, ಹಾಗಾಗಿ ಇವಾಗ ನಾನು ಮತ್ತು ಆಂಟಿ ಇಬ್ಬರೂ ಮುಳುಗಾಯಿ ಕುಯ್ಕೆ ಬರಕ್ಕೆ ಹೋಯ್ತಾ ಇದ್ದೀವಿ. ಒಬ್ಬಳೇ ಮಲಗಿಸೋಯ್ತಲ್ಲ, ಅಲ್ಲಿ ಆಂಟಿ ಮಗ ನನ್ನ ಮಗ ಇಬ್ಬರೂ ಬರ್ತಾ ಇದ್ದಾರೆ.
ಟಮಟೆ ಹಣ್ಣು ಕುಯ್ಕೆ, ಟಮಟೆ ಹಣ್ಣು ಖಾಲಿ ಆಗಿತ್ತು, ಟಮಟೆ ಹಣ್ಣು ಕುಯ್ಕೆ ಬಂದೆ.
ನಾವು ಬೆಳಗ್ಗೆ ಕುಯ್ಕೆ ಬಂದ್ರೆ ನಮ್ಮ ಯಜಮಾನ್ರು ಟೊಮೆಟೊ ಬಾತ್ಗೆ ಹಣ್ಣು ಹಣ್ಣಾಗಿರೋ ತರಿಸ್ತು.
ನೀನು ನನ್ನ ಕರಿತೀನಿ ಏನು ಕರ್ದೇ ಇಲ್ವಲ್ಲ, ನೀನು ಕರಿದಂಗ ಹೋಗಿದ್ಯಾ? ನನ್ನಾದ್ರೂ ಕರಿನಿಲ್ಲ ಅಂತ ಸಾಡ್ಕೆಲ್ಲ ತಿವಿತಾಳೆ, ಇವಳಾದ್ರೂ ಕರಿದಂಗ ಹೋಗಿ ಕುಯ್ಕೆ ಬರ್ತಾಳೆ.
ನಮ್ಗೆ
ಇವಳಿಗೆ ಒಂದೇ ನಂಗ ಒಂದೇ.
ನಮ್ಗೆ ಯಜಮಾನ್ರು ಕುಯ್ಕೆ ಬಂದ್ರೆ ಬೆಳಗ್ಗೆ ಎಲ್ಲ ಟೊಮೆಟೊ ಬಾತ್ಗೆ ಸುಮ್ಮನೆ ಬಂದ್ರೆ ಸರಿ, ಮೇಲೆ ಹೊಡೆದಾಕ್ಬಿಡ್ತೀನಿ ಮೇಲೆ.
ನಡ್ ನೀನು ನನ್ನಾದ್ರೂ ಮಾತ್ರ ಕರಿನಿಲ್ಲ ಅಂತಿ, ನೀನು ಮಾತ್ರ
ಇವು ಇಲ್ಲೇಡವ ಇವೆಲ್ಲನೂ.
ಕರಿದಂಗ ಹೋಯ್ತಾಳೆ.
ನಮ್ಮ ಹುಡುಗಿ ಆಟ ಸಾಮಾನು ತೆಗ್ದಡವ ಕಳೆದ್ಗಿಡ್ದೆ ಬಡ್ಕತ್ತದೆ ಎದ್ದು.
ಅದೇನು ಚಲುವಣ್ಣಂಗೆ ಎಲ್ಲ ನೆತಕ್ಕೆ ಬಂದತೆ.
ಥೋ, ಅದು ಏನವ ಈಗ ಹೊಲ್ತಕ್ ಪಲ್ತಕ್ ಹುಣ್ಸೆ ಬೀಜ
ಅದು ಎಂಥದೇನು ಹೋಗ್ಲಿ ಬಿಡತ್ತ ಇದೆಯಾ ಗೊಬ್ಬರ ನಡ್ತಾ
ಏನೋ ಮಾಡ್ತಾ ತಿಂಗಳ ತಿಥಿಗೇನ ಕಾಂಟಿ.
ಹೋಗ್ಬೇಡಿ ಅಂದ ನಡಿ.
ಕವರು ಮುಳುಗಾಯಿ
ಇದಕ್ಕೆ ಇದಕ್ಕೆ ಕಡ್ಗೆ ನೋಡಲ್ಲಿ ಟೊಮೆಟೊ ಕಾಯಿಗೆ ಹಸು ಹುಡುಕಿದಾಗ ಹುಡುಗ
ಟೊಮೊಟೊ ಕಾಯ ಮಾರೋದಾದ್ರೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೆ ಜಿ ಹೇಳ್ತಾರೆ ಮಾರ್ಕೆಟಲ್ಲಿ. ಇಲ್ಲಿ ನೋಡಿದರೆ ತಗೊಳ್ಳೋರು ಯಾರೂ ಇಲ್ದಲೇ ಸುಮ್ಮನೆ ಲಾಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಗಿಡ ಎಲ್ಲ ಕಳ್ದಾಕಿರಿ, ಅಲ್ಲೆಲ್ಲ ಹಂಗೆ ಬಿಟ್ಟವ್ರು ಪಾಪ.
ಅಂತ ಒಂದು ಕೂದೇ ಇಲ್ಲ, ಕೂದೇ ಇಲ್ಲ ಇಷ್ಟು ಟಪ್ಪ ಟೊಮೆಟೊ ಹಣ್ಣು.
ಏನಾದ್ರು ನೂರು ರೂಪಾಯಿ ఏంటి ಇಪ್ಪತ್ತು ರೂಪಾಯಿ ಕೆ ಜಿ ಇದ್ರೆ ಇನ್ನೂರು ರೂಪಾಯಿ ಚೀಲ ಹೋಗುತ್ತೆ ಏನೋ ಕಾಂಟಿ.
ರೈತರು ಏನು ಬೆಳೆದ ಏನು ಏನು ಪ್ರಯೋಜನ ಇಲ್ಲ. ನಾವು ಬೆಳೆದಕ್ಕೆ ಯಾವ್ದಕ್ಕೂ ರೇಟ್ ಕೊಡಕ್ಕಲ್ಲ. ಅವು ಏನು ಬೆಳೆದಕ್ಕೂ ಬೇಜಾರು.
ಈ ಮಧ್ಯವರ್ತಿಗಳು ದುಡ್ಡು ತಿಂತಾರೆ.
ಹ್ಞೂ ಅಲ್ಲ
ಈ ಪಾಪ ನೋಡಿ ಟೊಮೆಟೊ ಹಣ್ಣು ಜೊತೆಗೆ ಪಾಪ ಕುರಿ ಮರಿ ಆಡು ಮರಿನೂ ಕರ್ಕೊಬತ್ತಿದ್ರಲ್ಲ, ಮತ್ತೆ ಅವಳು ಹಿಂದ್ಗಡೆ ಬತ್ತಾವಳೆ.
ಅನ್ನಗಳಣ್ಣ ಚಿನ್ನ ಹಾಕ್ಬಿಡನು.
ಅವತ್ತು ನಾವು ಆಂಟಿ ಮುಳುಗಾಯಿ ಕುಯ್ಕೆ ಬರಕ್ಕೆ ಹೋಗಿದ್ವಲ್ಲ, ಮುಳುಗಾಯಿ ಮತ್ತು ಬಜ್ಜಿ ಮೆಣ್ಸಿನ್ಕಾಯ, ಅವ್ರು ಯಾರೋ ಕಮೆಂಟ್ ಮಾಡೋರೆ, ಹುಡುಗ ಹುಡುಗನ ವಯಸ್ಸಾಯ್ತು ಮುದ್ಕ,
ಹ್ಞೂ ಏನಂತ? ಹಾಂ ಏನಂತ
ಏನಂತ ಮಾಡೋದು ಗೊತ್ತಾ, ಕದ್ದು ಕುಯ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಕದ್ಕೋದು
ಕೊದ್ದೆ ಯಾಕೆ ಕುಯ್ತಾರೆ? ನಮ್ಮ ಬಾವಾರ್ದೇ ಅಲ್ವಾ, ನಮ್ಮ ಚಿಕ್ಕ ಮಾವನ ಮಗಂದು.
ಹಂಗಂತ ಹೇಳ್ತಾವನೆ ಯಾರೋ.
ಕೊದ್ದೆ ಯಾಕೆ ಕುಯ್ಯನ್ ನಮ್ಮ ಚಿಕ್ಕ ಮಾವನ ಮಗಂದೇ ತಗೋ.
ಅಲ್ಲ ಬಂದು
ಬೆಳೆದು ನಾವು ಕೊಡ್ತೀವಿ, ನಮಗೆ ಕೊಡ್ತಾರೆ, ನಾವು ಬೆಳೆದ್ರೆ ಅವ್ರಿಗೆ ಕೊಡ್ತೀವಿ. ಈಗ ಹೇಳೇ ತಾನೇ ಬಂದು ಕುಯ್ಕೊಳಕ್.
ಇವಾಗಿಂದ ಅಂತೆಲ್ಲ ನಂಗೆ ಮೊದಲಿಂದ ನಂಗೇನೆ ಬೇರೆ ಹತ್ರ ಎಲ್ಲ ಬೈಸ್ಕೊಳ್ಳೋದು ಅಂತ ಅಂದ್ರೆ ನಂಗೆ ಇಷ್ಟ ಆಗಲ್ಲ.
ಇದೆ ಒಂದು ಸೈಡ್ ಹಸು ಇಲ್ಲ ಹಂಗೆ.
ಇಷ್ಟು ದೊಡ್ಡದಾಯ್ತು ವೇಲು.
ಹ್ಞೂ ದೊಡ್ಡದೇ.
ಈ ದುಂಡು ಮುಳುಗಾಯಿ ಬರುತ್ತಲ್ಲ
ಹ್ಞೂ ಹಂಗ ಅಂತಲೇ ಇರ್ತೀವಿ, ಒಂದಿಲ್ಲ ಮಾಡಿಕೊಟ್ಟಲ್ ನಡಿ ನೀನು. ದುಂಡು ಮುಳುಗಾಯ್ತು
ದುಂಡು ಅಂತೆ ಅಲ್ಲಿ ಅವ್ರು ಬೆಳೆದ್ರೇನೋ
ಯಾರು
ಅಲ್ಲಿ.
ಅಲ್ಲಿ ಅಲ್ಲಿ ಅಂದ್ರೆ ಅವ್ರ ಹೆಸ್ರಿಲ್ವಾ?
ಹೆಸರೆಲ್ಲ ಮೆನ್ಷನ್ ಮಾಡಬಾರ್ದು ಇಲ್ಲಿ, ಸುಮ್ಮನಿರಿ, ಯಾಕೆ ಬೇಕು ಅಲ್ಲಿ. ನನಗೇನಿಲ್ಲ, ಆ ನಿಟ್ಟಲ್ಲಿ ಯಾರು ಬೆಳೆದಾರೆ?
ಗೊತ್ತಾಯ್ತು.
ಹ್ಞೂ, ಅವ್ರು ಇಂಥ ಮುಳುಗಾಯಿ ಅಲ್ವಾ ಬೆಳೆದಿರೋದು?
ಹ್ಞೂ
ಹ್ಞೂ, ಇಂಥದ ದುಂಡುದು.
ಹ್ಞೂ ಕಣೆ. ದುಂಡು ಮುಳುಗಾಯಿ ಕಲ್ಲರ್ ಥರ ಬರ್ತಾವಲ್ಲ.
ಹ್ಞೂ, ಅವ್ರು ಅಲ್ಲಿದ್ದರೆ ಹೇಳಿ ಕುಯ್ಕೆ ಬತ್ತಿತ್ತು.
ಇನ್ನು ಬುಟ್ಟಲ್ ಕಂಡು ನಡಿ ಅವರು.
ಇನ್ನೂ ಬಿಟ್ಟಿಲ್ವಾ?
ಹ್ಞೂ
ಹಂಗಾರೆ ಬಿಡಿ, ಬಿಟ್ಟಾಗ ಕುಯ್ಕೆ ಬರಂತೆ.
ಈಗೆಲ್ಲ ಖಾಲಿ ಆಗೋಯ್ತು ಒಬ್ಬರು.
ಅಂಕಲ್ ಅಂಕಲ್ ಮುಳುಗಾಯಿ ಕೊಡಿ ಅಂತ. ಅಮ್ಮ ಚುಚ್ಕತು ಅದ್ಯಾವ ಬೇಡ.
ಕೊಡುವ
ನೋಡಿ ಸಾಕು ತಳಿ.
ಬೇಡ. ಇದಾಗಿ ಕಡ್ಲೆಕಾಳು ನೆನಕಿದ್ದೀನಿ ಅಂತೀಯಲ್ಲ, ಒಂದು ಇಡೀ ಕೊಡಗೆ ಸಾರು ಮಾಡ್ತೀನಿ ಸಾಯಂಕಾಲಕ್ಕೆ.
ನಾನು ಒತ್ತರಿಕೆ ಲೇಬರ್ಸ್ ಬಂದಾರೆ ಅಂತ ಅವ್ರಿಗೆ ಹಾಕಿರೋದು, ನೆನಕಿರೋದು.
ಅಯ್ಯಯ್ಯೋ, ಒಂದು ಇಡೀ ಕೊಡು, ತರಕಾರಿ ಕೊಟ್ಟು ಹಾಕ್ತೀನಿ.
ಇಸ್ಕೊಳ್ಳಿ, ನಾನು ಒತ್ತರಿಗೆ ಬೇಕು ಸಂಜೆ ಬೇಕಾದ್ರೆ ನೆನಕೈತಿ, ನಾಳೆ ಕಾಯ್ತದೆ.
ಹ್ಞೂ
ಓ ಸಾಂಬಾರು ಕೊಡಿ, ಇನ್ನೇನು ಒತ್ತರಿಗೆ ಬಿಸಿ ಸಾರು ಮಾಡ್ಬೇಕು ನಾನು.
ಅದಕ್ಕೆ ಒಪ್ಕೊಂಡ್ರದು ಸಾರು ಕೊಡಲಿ ಅಂತ. ನಡಿ ನೀ, ನಂಗೆ ಗೊತ್ತದ ನಿನ್ ಬುದ್ಧಿ. ಹ್ಞೂ ಸೊರಿ ಅದ ಅಕ್ಕವಳು. ನಾನು ಅದಕ್ಕೆ ಯಾವ ಕಾರಣಕ್ಕೆ ಒಪ್ಕೊಬಿಟ್ಲು ಅಂತೀನಿ, ಸಾರಿಸ್ಕೊಳ್ಳೋಣ ಅಂತ ಐಡಿಯಾ ಮಾಡ್ಯಾಳ ಮೊದ್ಲಾಗೆ.
ಹ್ಞೂ ಇನ್ನೇನು ಕಡ್ಲೆಕಾಳು ಕೊಡಕ್ಕಲ್ವಾ ಪುಸ್ಕಟ್ಟೆ? ಕಡ್ಲೆಕಾಳು ಕೊಡ್ತೀನಿ, ಒತ್ತರಿಗೆ ಬಿಸಿ ಸಾರು ಮಾಡ್ಬೇಕಲ್ಲ. ಒತ್ತರಿಗೆ ಮಿಕ್ಕಿರ್ ನಾನು ಕೊಡ್ತೀನಿ ಕೊಡಿ.
ಅವರೇನು ಶುಂಠಿ ಹಾಕಾರೇನು ಕಡ್ಲೆಕಾಳು ಸಾರನೆ ಮಾಡು ಅಂತಾರೆ. ನಾಳೆ ಕೋಳಿ ಕಟ್ ಮಾಡ್ಸ್ಕೊಂಬಂದು ಕೋಳಿ ಬಿರಿಯಾನಿ ಮಾಡು.
ನಾಳೆಗೆ ಸೋಮವಾರ ಕಂಡು ನಡಿಯವ ತಿನ್ನಕ್ಕಲ್ ಮಲ್ಲಿ.
ಅವು ನೀನು ತಿನ್ನಿದ್ರು ಅವ್ರು ತಿಂತಾರ.
ಟೇಸ್ಟ್ ನೋಡ್ಬೇಕು, ಗಮಕ್ಕೂ ಕುಡಿಬಾರ್ದು. ನಾನು ಮಾಡೋದು ಮೊದಲೇ ಘಮ ಘಮ ಅಂತ ಇರ್ತದೆ, ಯಾಕೆ ಬೇಕು ಗಮನೂ ಕುಡಿಬಾರ್ದು.
ಹ್ಞೂ ಅವತ್ತು ನೀನು ಬಿರಿಯಾನಿ ಕರ್ದೆಲ್ಲ, ನಂಗೆ ಗಮನ ನೋಡಿ ಬಂದೆ ನಿಮ್ಮ ಮನೆಗೆ.
ನೀವೇ ಹೇಳಿಲ್ವಾ ಅವತ್ತು? ಯಾವತ್ತು?
ಅವತ್ತು ನೀನು ಬಿರಿಯಾನಿ ಮಾಡಿದ್ದೆಲ್ಲ, ಸಂಜೆ ಬಿರಿಯಾನಿ ಮಾಡ್ತಾ ಇರೋಳು ಅಂತ ಬಂದೆ.
ಹ್ಞೂ ವಾ
ಹ್ಞೂ
ತುಂಬ ಕಮೆಂಟ್ಸ್ ಬರ್ತಾಯಿತ್ತು, ಅದಕ್ಕೆಲ್ಲ ಕ್ಲಾರಿಟಿ ಕೊಟ್ಬಿಡ್ತೀನಿ. ಆಂಟಿ ಏನಾಗಬೇಕು ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು, ರಿಪ್ಲೈನೇ ಕೊಡಲ್ವಲ್ಲ ರಿಪ್ಲೈನೇ ಕೊಡಲ್ವಲ್ಲ ಅಂತ. ಸೊ ಎಲ್ಲರಿಗೂ ರಿಪ್ಲೈ ಕೊಡೋಷ್ಟು ಟೈಮ್ ಇಲ್ಲ ಹಂಗಂತ ಅಂದ್ಬಿಟ್ಟು ಏನು ಸಿಕ್ಕಾಪಟ್ಟೆ ನಿಮಗೆ ಕಮೆಂಟ್ ಬರ್ತವೆ ಅಂತ ಅನ್ಕೊಬಿಡಿ. ಈಗ ಇನ್ಸ್ಟಾಗ್ರಾಮಲ್ಲೂ ಬರ್ತಿರುತ್ತೆ, ಇದರಲ್ಲೂ ಬರ್ತಿರುತ್ತೆ. ಸುಮ್ಮನೆ ನೋಡ್ತೀವಿ ಏನೇನು ಬಂದೈತೆ ಅಂದ್ಬಿಟ್ಟು ಸುಮ್ಮನೆ ಆಗ್ತೀವಿ ಅಷ್ಟೇ. ಯಾರು ಬೇಜಾರು ತಿಳ್ಕೊಬಿಡಿ, ಅದಕ್ಕೂ ಏನೋ ಅನ್ಕೊಬಿಡಿ. ಆಂಟಿ ಏನಾಗಬೇಕು ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರಿ. ಆಂಟಿ ನನಗೆ ಪಕ್ಕದ ಮನೆ ಆಂಟಿ, ಅಂದರೆ ನಮ್ಮ ಮನೆ ಹಿಂದ್ಗಡೆ ಇರೋದು, ನನಗೆ ಫ್ರೆಂಡು, ನಮ್ಮ ಅಮ್ಮನ ತಂಗಿ ಅಲ್ಲ. ಇಬ್ಬರು ಒಂದೇ ಥರ ಇದ್ದೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡ್ತಾರೆ. ಇನ್ನಪ್ಪ ನಮಗೆ ಯಾವತ್ತು ಒಂದ್ಸಲ ಇಬ್ಬರು ಒಂದೇ ಥರ ಇದ್ದೀವಿ ಅಂತ. ಆಂಟಿ ನನಗೆ ಫ್ರೆಂಡ್. ಸ್ವಲ್ಪ ಜನ ಕೇಳ್ತಾಯಿದ್ರಿ ಸವಿತಾ ಏನಾಗಬೇಕು ಅಂತ ಅಂದ್ಬಿಟ್ಟು. ಸವಿತಾ ನನಗೆ ಈಗ ಊರು ಅಂತ ಅಂದಮೇಲೆ ತುಂಬ ಕ್ಲೋಸಾಗಿ ಅಕ್ಕಪಕ್ಕದ ಮನೆಯವರಲ್ವ ಎಲ್ಲ ಇರ್ತಾರಲ್ವ, ಹಾಗೇನೆ ಅವಳು ನನಗೆ ಫ್ರೆಂಡ್ ಥರ. ಅಣ್ತಮ್ದಿರು ಏನಲ್ಲ ನಮಗೆ, ನಮ್ಮಪ್ಪ ಅಪ್ಪರಪ್ಪ ಅಣ್ತಮ್ದಿರು ಆ ಥರ ಏನಿಲ್ಲ. ಅಂದರೆ ಚಿಕ್ಕ ವಯಸ್ಸಿಂದ ಅವಳು ನಾನು ಕ್ಲೋಸು. ನಾನು ಬೆಂಗಳೂರಲ್ಲಿ ಇದ್ದಿದ್ದು. ಸೊ ಅವಳು ಕೆಲಸಕ್ಕೆ ಅಂತ ಅಂದ್ಬಿಟ್ಟು ಬೆಂಗಳೂರಲ್ಲೇ ಅವಳು ಕೆಲಸ ಮಾಡ್ತಾಯಿದ್ದಿದ್ದು. ಸೊ ಇಲ್ಲಿ ನಾನು ಮದುವೆ ಎಲ್ಲ ಮುಗಿಸ್ಕೊಂಡು ನನ್ನ ಮಗ ಪಾಪು ಹುಟ್ಟಿದಾಗ ಇಲ್ಲಿ ಬಂದಾಗ ಅವಳು ಕೆಲಸ ಎಲ್ಲ ಬಿಟ್ಬಿಟ್ಟು ಇಲ್ಲಿದ್ಲು. ಅವಾಗಲಿಂದ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿರೋದು. ಸೊ ಅಕ್ಕ ತಂಗಿ ಥರ, ಫ್ರೆಂಡ್ಸ್ ಥರ ಎಲ್ಲ ಥರನೂ ಚೆನ್ನಾಗಿದ್ದೀವಿ ಅಷ್ಟೇ.
ನಾನು ಹಿಂಗೆ ನಿನ್ನ ಕಳ್ಳು ಇರ್ಕೊಂಡು ಹಾಂ ಬಾ ಹೋಗೋಣ.
<laughs> ನೋಡ್ರಿ ಸಾಕಷ್ಟೇ. ತುಂಬ ಕ್ಲೋಸಾಗಿ ಅಂದರೆ ಚೆನ್ನಾಗಿದ್ದೀವಿ. ಯಾರೂ ಏನೋ ಅಕ್ಕ ತಂಗಿ ಯಾರೂ ಏನಲ್ಲ, ರಿಲೇಷನ್ ಯಾರೂ ಇಲ್ಲ,
ತಂಗಿ ಅನ್ನು ನನ್ನ
<laughs>
ನಮ್ಮ ಅಕ್ಕ ನೀನು.
ರಿಲೇಷನ್ ಯಾರೂ ಅಲ್ಲ. ಸವಿತನೂ ರಿಲೇಷನ್ ಅಲ್ಲ, ಆಂಟಿನೂ ರಿಲೇಷನ್ ಅಲ್ಲ, ಹಿಂಗೆ ಫ್ರೆಂಡ್ಶಿಪ್ ಅಷ್ಟೇ.
ಆಮೇಲೆ ಇನ್ನೇನು ಕ್ವಶನ್ ಕೇಳಿದರು, ನಿಮ್ದು ಯಾವ ಊರು ಯಾವ ಊರು ಅಂತ ಯಾರೂ ಹೇಳಲ್ಲ. ಬಟ್ ನಾವು ಇಷ್ಟು ದಿನ ಹೇಳ್ಬಾರ್ದು ಅಂತ ಅಂದ್ಕೊಂಡಿದ್ವು. ತುಂಬ ಅದೇ ರಿಪೀಟ್ ರಿಪೀಟು ಕಮೆಂಟ್ಸ್ ಬರ್ತಾಯಿತ್ತು. ಕಮೆಂಟ್ಸಲ್ಲಿ ರಿಪ್ಲೈ ಕೊಟ್ಟಿದ್ದೀನಿ ಒಬ್ಬೊಬ್ಬರಿಗೆ ಯೂಟ್ಯೂಬಲ್ಲಿ ಮಡ್ಬಾ ಅಂತ ಅಂದ್ಬಿಟ್ಟು. ಒಬ್ಬರು ನೋಡಿರಲ್ಲ ಅಂತ ಅನ್ಸುತ್ತೆ. ಸೊ ನಮ್ಮದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಮಡ್ಬಾ ವಿಲೇಜ್, ಚನ್ನರಾಯಪಟ್ಟಣದ ಹತ್ರ. ಕ್ಲಾರಿಟಿ ಕೊಟ್ಬಿಟ್ಟಿದ್ದೀನಿ, ಮತ್ತೆ ಅದೇ ಕಮೆಂಟ್ ಮಾಡ್ತಾ ಇರ್ಬಿಡಿ.
ನೋಡಿ ಫ್ರೆಂಡ್ಸ್, ಮುಳುಗಾಯಿ ಗಿಡ ಚೆನ್ನಾಗೈತ ನೋಡಿ.
ಸ್ವಲ್ಪ ಕುಯ್ಕೈತಂತ ಅವಳಿಗೆ ಹೇಳಿ ಬಂದ್ಬಿಟ್ಟು ಒಸಿ ಕುಯ್ಕೊಂಡಲ್ಲೇ ಅಮ್ಮ.
ಇಲ್ಲ ಫ್ರೆಂಡ್ಸ್, ಇಬ್ರಿಗೂ ಬೇಡವಾ. ಇವಳು ಅಲ್ಲಿ ಮನೆಗೆ ಹೋದ್ಮೇಲೆ ನಂಗೆ ಜಾಸ್ತಿ ಕೊಡು ಅಂದ್ರೆ ಆಗ ಏನು ಮಾಡೋಣ, ಅದಕ್ಕೆ ಅಪ್ಪರನ್ನ ಕುಯ್ಕೊಂಡು ನಿಂತಿದ್ದೀನಿ.
ಇವತ್ತು ಬಜ್ಜಿ ಮಾಡಬೇಕು, ತುಂಬ ದಿವಸ ಮಾಡಿದ ಲಾಸ್ಟ್ ಟೈಮ್ ತಗೊಂಡೋಗದು
ಬೇರೆ ಅಂತ ಯಾರ್ದು ಅಲ್ಲ ಫ್ರೆಂಡ್ಸ್, ಇದು ನಮ್ಮ ಭಾವ ಅವರಲ್ಲ, ನಮ್ಮ ಚಿಕ್ಕ ಮಾವನ ಮಗಂದು, ನಮ್ಮ ಅಣ್ಣ ತಮ್ಮದಿರ್ದು.
ಇವ್ರು ಅಣ್ಣ ತಮ್ಮದಿರ್ದೆ.
ಹೇಳ್ಬಿಟ್ಟೆ ಬಂದೆ, ಕುಯ್ಕತ್ತೀವಿ ಅಂತ ಹೋಗಂಟಿ ಕುಯ್ಕ ಅಂದ್ರು, ಅದಕ್ಕೆ ಬಂದಿದ್ವಿ. ಕದ್ದೆಲ್ಲ ಕುಯ್ಯಲ್ಲ, ಅವರೇ ಆಗಿ ಕುಯ್ಕೊಳ್ಳಿ ಅಂತ ಕೇಳ್ಬಿಟ್ಟು ಕುಯ್ಕತ್ತೀವಿ ಅಷ್ಟೇ, ಆ ಥರ ಏನಿಲ್ಲ.
ಅದ್ಯಾರೋ ಕಮೆಂಟ್ ಮಾಡಿದ್ದಾರೆ ಕದ್ದು ಕುಯ್ತಿದ್ದೀರಾ ಅಂತ ಅಂದ್ಬಿಟ್ಟು. ಅವ್ರಿಗೇನು ಗೊತ್ತು, ವಿಡಿಯೋದಲ್ಲಿ ನೋಡ್ತಾರೆ ಅಷ್ಟೇ. ನನಗೆ
ಹೇಳ್ಬಿಟ್ಟೆ ಬಂದಿದ್ದೀವಿ ನಾವೇನು ಹೇಳ್ದಲೆ ಹಂಗೆಲ್ಲ ಕೈ ಹಾಕಲ್ಲ.
ತಪ್ಪಾಗಿ ಕಮೆಂಟ್ ಮಾಡೋ ಅಂಥದ್ದು, ಬ್ಯಾಡಾಗಿ ನಮ್ಮ ಬಗ್ಗೆ ತಿಳ್ಕೊಳ್ಳೋ ಅಂಥದ್ದು, ಮಾತಾಡೋ ಅಂಥದ್ದು ನಾವು ಏನೂ ಮಾಡ್ತಾಯಿಲ್ಲ.
ಯಾಕೆ
ನಾವು ಕರೆಕ್ಟಾಗೇ ಇದ್ದೀವಿ, ಕರೆಕ್ಟಾಗೇ ವಿಡಿಯೋ ಮಾಡ್ತಾ ಇದ್ದೀವಿ.
ಅವರು ಅವರೇ ಕುಯ್ಕೊಳ್ಳಿ ಅಂತ ಯಾಕೆ ಕಮೆಂಟ್ ಮಾಡಾರು ಕೆಲ್ಸ ಇಲ್ಲ, ಒಳ್ಳೆ ರೀತಿಲಿ ಮಾಡಾರ ಪಾಪ, ಅವರು ಅರ್ಥ ಮಾಡ್ಕೋತಾರೆ.
ಮನಸ್ಥಿತಿ ಯಾವ ಥರ ಇರುತ್ತೋ ಅನ್ನೋದು ಗೊತ್ತಿಲ್ಲ. ನೈಂಟಿ ಪರ್ಸೆಂಟ್ ನನಗೆ ಗುಡ್ಡು ಕಮೆಂಟೇ ಬರೋದು, ಬ್ಯಾಡ್ ಕಮೆಂಟ್ ಯಾವ ಬಂದಿಲ್ಲ. ಯಾವ ಒಂದೊಂದು ಉಳುಕು ಹುಡುಕ್ತಾವಲ್ಲ,
ಅವೆಲ್ಲ ಅಕ್ಕಂಗ್ಯಾರೊಳಗೆ ಹುಟ್ಟಿಲ್ಲ ಅವು, ಬ್ಯಾಡ್ ಕಮೆಂಟ್ ಮಾಡವು. ಅವು ಒಂದೊಂದ ಹುಟ್ಟ್ಯಾವೆ ಏಕಾಂಗಿ ಹಂಗೆ, ಅದಕ್ಕೆ ಹಂಗೆ ಮಾಡ್ತವೆ. ಅಕ್ಕ ತಂಗಿಯರೊಳಗೆ ಬೆಳೆದ್ರೆ ಒಳ್ಳೇದಾಗಿ ಮಾಡವು. ಅವ್ನು ಯಾವನ ಮಾಡ್ತಾರಲ್ಲ, ಅವ್ನ ಕೈ ಸಿಕ್ಕಿ ಬಿಡ್ಬೇಕು, ಹಂಗ ಜುಟ್ಟು ಹಿಡ್ಕೊಂಡು ಎಳ್ಕೊ ಬಂದ್ಬಿಡ್ತೀನಿ, ಮುಳುಗಾಯಿ ಗಿಡಕ್ಕೆ ಕೊಡ್ತೀನಿ. ಹೆಂಗಿದು ಬೆದ್ರುಗೊಂಬೆ ಇಲ್ಲ ಅಲ್ಲಿ, ಬೆದ್ರುಗೊಂಬೆ ಮಾಡಿ ನಿಲ್ಲಿಸ್ತೀನಿ ಅವನ್ನ, ಬ್ಯಾಡ್ ಕಮೆಂಟ್ ಮಾಡೋಣ.
ಒಳ್ಳೇದ್ರಲ್ಲೂ ಏನೈತೆ ಅಂತ ಝೂಮ್ ಹಾಕ್ಬಿಟ್ಟು ಹುಡುಕಿ ಹೇಳ್ತಾರಲ್ಲ. ಸೊ ಏನು ತಪ್ಪಿಲ್ದೇನೆ ಹುಡಿಕೊಂಡು ಅವರೇ ಕ್ರಿಯೇಟ್ ಮಾಡ್ಕೊಂಡು ಏನೋ ತಪ್ಪೈತೆ ಅಂತ ಅಂದ್ಬಿಟ್ಟು, ಏನೋ ತಪ್ಪು ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅವರೇ ಕ್ರಿಯೇಟ್ ಮಾಡ್ಕೊಂಡು ಹೇಳ್ತಾರಲ್ಲ, ಅವ್ರ ಮನಸ್ಥಿತಿ ಇನ್ನು ಯಾವ ಥರ ಐತೆ, ಎಷ್ಟು ಕೆಟ್ಟ ಹುಳಗಳು ಯಾವ ಥರ ಬೆಳೆದಿದಾರೋ ಅನ್ನೋದೇ ಗೊತ್ತಿಲ್ಲ.
ಮುಳುಗಾಯಿ ಸೀನು
ಯವ್ವ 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 ಒಂದು ಸಿಹಿ
ಸೀನು ಕಣೆ, ನಾವೆಲ್ಲ ಮುಳುಗಾಯಿ ಆಗ ಹೊಸಿ ಬೆಳಿವ ಸೀನು. ತಡಿ ಒಂಚೂರು ಕಟ್ಟಾನೆ.
ತಣ್ಣಗೈಸ್
ಓಹೋ, ನಿಮ್ಮ ಅಕ್ಕ ತೊಳೆಯೋಕೆ ಇಲ್ಲಿಗೆ ಬಂದ್ಯಾ ಏನು?
ಕೈಲಿ ಬರೇ ಆಯ್ತಾ,
ಇಲ್ಲ, ನೀರು ಬೀಳ್ತಾ ಇರೋದು ಕಾಣಿಸ್ತಾ ಇಲ್ಲ ಒಟ್ಟಿಗೆ. ಒಬ್ರು ಏನೋ ಕಾಣ್ತತೆ. ಬಾ ನೀನು ಸೋಪ್ ತರಕತ್ವ.
ತೊಂದರೆ ಆಗತ್ತೆ ಕಣಂಟಿ.
ನೋಡಿ ಈಗ ಉಕ್ಕೆ ಹೊಲ್ದೊಳಗೆ ಹೋದ್ರೆ ಮಣ್ಣು ಆದತ್ತೇವ್ ಕಣ ಈಗ.
ನೋಡಿ ಆಂಟಿನೇನು ಬಾರಿ ಒಳ್ಳೆಯವರು ಒಳ್ಳೆಯವರು ಅಂತಿರಲ್ಲ, ಎಷ್ಟು ಬೈತದವ ಅಮ್ಮ ಅಂತ ಅಂದ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಕಾಲು ತೊಳ್ಕತ್ತಾಳೆ ಈಗ ಉಕ್ಕೆ ಹೊಡೆದಾರ ಹೊಲ್ದೊಳಗೆ ಹೋದ್ರೆ ಮತ್ತೆ ಮಣ್ಣು ಆಯ್ತವೆ. ಮತ್ತೆ ಎಲ್ಲಿ ಹೋಗ್ಲಿ ನಾನು ನೀರು ಹುಡ್ಕೊಂಡು ಕಾಲು ತೊಳ್ಸ್ಕೊಂಡ್ ಕರ್ಕೋಕೆ
ಓಹೋ, ಒಸಿ ಕರ್ಕೊಂಡು ಹೋಗ್ತಲ್ಲ ನೀವು ತೊಳಸ್ಕೊಂಡು
ಇಲ್ಲ. ನೋಡಿ ನೋಡಿ ಫ್ರೆಂಡ್ಸ್, ಅವಳೇ ಹೇಳ್ತಾಳೆ ಆಂಟಿ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾರೆ ಅಂತ, ವಸಿ ಮಾಡಕ್ಕಲ್ಲ ಅಂತ ಅವಳೆ ಅಂತ ಅವಳೆ. ಹಿಂಗಾರಿ ಏನು ಮಾಡೋದು?
ಮಾಡ್ತಾರೆ. ನನ್ ಚಪ್ಲಿ ಕಾಲು ಮಣ್ಣಾಗೆ ಬಂದ್ಬಿಟ್ಟು ಕರ್ಕೊಂಡು ಹೋಗಿ ಹುಡಿಕೊಂಡು ಹೋಗಿ ತೊಳಸ್ಕೊಂಡು ಕರ್ಕೊಂಡು ಹೋಗ್ತಾಳ.
ಯಾಕೆ ತಕೋ ನಡಿ, ಅಲ್ಲಿ ನೀರಿಲ್ವಾ?
ಇದೇ ಏನ್ರಿ
ಹ್ಞೂ
ನಡ್ರಿ ಬನ್ನಿ ತಗೊಂಡು.
ಹ್ಞೂ ನಡಿ.
ಕಮ್ಮಿ ಹಾಕಲ್ಲ.
ಯಾಕ್ರೆ ಯಾಕ ಹಿಂಗಾಡ್ತೀರ? ನಡಿ. ತಿರುಗಿ ನೋಡೆ ಇಲ್ಲಿ ಒಂದು ಸಲ. ಹಿಂಗಾಕೆ ನಡಿ.
ನಿಮಗೆ ಜಾಸ್ತಿ ತಗೊಳ್ಳೋ ತಗೊಳವ.
ಮುಳುಗಾಯಿ ಜೊತೆಗೆ ಬಜ್ಜಿ ಮೆಣಸಿನ್ಕಾಯಿನೂ ಕಿತ್ಕೊಬಂದಿದ್ದು. ಇವಾಗ ಬಜ್ಜಿ ಮಾಡಿಬಿಟ್ಟು ಈರುಳ್ಳಿ ಬೋಂಡನ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಬಜ್ಜಿಗಿಂತ ಬೋಂಡ ಅಂದರೆ ತುಂಬ ಇಷ್ಟ. ಸೊ ಈರುಳ್ಳಿ ಬೋಂಡ, ಹಾಗಾಗಿ ಅದ್ರ ಜೊತೆಗೆ ಅದನ್ನು ಮಾಡ್ತಾಯಿದ್ದೀನಿ. ನಮ್ಮ ಅತ್ತಿಗೆ ಕೂಡ ಬಂದಿದ್ದರು. ಸೊ ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.
ಒಂದು ತಪ್ಪ ಅವ್ರ ಕಡೆ ಆಗತ್ತಲ್ಲ ಈಗ.
Thank you.